ಇಟ್ಕೊಳ್ರಿ. ಅದಕ್ಕಾಗಿ ನಿಮ್ಮ ಹೋರಾಟ ಎಷ್ಟು ಜೋರು ಇರದ ಅಷ್ಟು ಪ್ರಮಾಣವಾಗಿ ಕೆಲಸ ಆಗ್ತಾವ. ಇರ್ಲಿಲ್ಲ ಅಂತಂದ್ರೆ ಯಾವ ಕೆಲಸ ಆಗೋದಿಲ್ಲ ನೆನಪಿರ್ಲಿ. ಇಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಸ್ಥಾಪನೆ ಮಾಡುವಾಗ ಶಿವಲಿಂಗ ತಿರ್ಕಿ ಅವ್ರ ನನ್ನ ಕಡೆ ಮಾಲಿಂಗಪುರದಾಗ ಸುಮಾರು 6 ವರ್ಷ ಇರ್ಬೋದು. ಉದ್ಘಾಟನೆ ಮಾಡೋದೈತ್ರಿ, ಮತ್ತು ನಾವು ಬರ್ಬೇಕ್ರಿ ಅಂತಂದ್ರು. ತೆಳ್ಳ ಮನುಷ್ಯ ನೋಡಿ ನನಗೆ ಅನಿಸ್ತು, ಇವ ಸಂಘರೆ ಮಾಡಕತ್ತಾನೆ, ಇವನಿಂದ ಏನ್ ಕೆಲಸಕ್ಕಪ್ಪ ಅಂತ ನಾವು ಅನ್ಕೊಂಡಿದ್ವಿ. ಇವಾಗ ನೋಡಿದ್ರ ಆ ಮನುಷ್ಯ ಎಷ್ಟು ಜಿಗಟ್ ಮನುಷ್ಯ ಅದ ಅಂತಂದ್ರೆ, ಆ ಮನುಷ್ಯನ ಕಂಡ್ರ ನಮ್ಮ ಕ್ಷೇತ್ರದ ಶಾಸಕರು ಹೆದರ್ತಾರೆ. ಈ ಶಿವಲಿಂಗ ತಿರ್ಕಿ ಅವ್ರ ಕಂಡ್ರ ನಮ್ಮ ಬಾಗಲಕೋಟೆ ಕ್ಷೇತ್ರದ MP ಕೂಡ ಹೆದರ್ತಾನ. ಅಧಿಕಾರಿಗಳಂತೂ ಯಾವ ಲೆಕ್ಕಕ್ಕೂ ಇಲ್ಲ ಅವ್ರಿಗೆ, ಶಿವಲಿಂಗ ತಿರ್ಕಿ ಅವ್ರಿಗೆ. ಅಷ್ಟು ಜಿಗಟ್ ಮನುಷ್ಯ. ಕೋಗನ್ಪುರವ್ರು ಹೇಳಿದಿಲ್ಲ, ಆ ಮಾತನ್ನ ನಾನೇ ಹೇಳಂತೆ ಅವ್ರು ಹೇಳಿದ್ರು. ನಿಮ್ಗೆಲ್ಲರಿಗೂ ರೈತರಿಗಂತೂ 10 HP ಏನು, ಅವ್ರು 10 HP ಹೆಸರು ಅಟ್ಟೆ ನಾಲ್ಕು ನಾಲ್ಕು ಐದೈದು ಮೋಟ್ರ್ 10 HP ಹಚ್ಕೊಂಡು ಹೊಡಿತಾರ ಅವ್ರು. ಆದ್ರೆ ಆ ಶಾಣತ ನಿಮಗಿಲ್ಲ. 10 HPನೂ ಕೊಡ್ಲಿಲ್ಲ, ನೀವು ಕೊಟ್ಟಿರ್ಲಿಲ್ಲ ಈ ಸರ್ಕಾರದವರು. ಆದ್ರೆ 10 HP ವಿದ್ಯುತ್ ಪುಕ್ಕಟೆ ಸಿಕ್ಕದಂದ್ರ ಅದ್ರ ಹಿಂದೆ ಪರಿಶ್ರಮ ನಿಜವಾಗಿ ಪಟ್ಟ ಕೊಡಬೇಕು ಅಂತಂದ್ರೆ ಶಿವಲಿಂಗ ತಿರ್ಕಿ ಅವ್ರ ನೇತೃತ್ವದೊಳಗಿರುವಂತ ಈ ಸೇವಾ ಸಂಘ, ನೇಕಾರ ಸೇವಾ ಸಂಘ ಅಷ್ಟು ಜಿಗಟ್ ಮನುಷ್ಯ. ನಾ ಹೇಳಬೇಕಾಗಿರುವಂತ ಮಾತನ್ನ ಹೋಗೋದು ಹೇಳಿದ್ರೆ ನೆನಪು ಮಾಡಿದ್ರೆ ಬಹಳ ಚಲೋ ಆಗ್ತದೆ. ಆ ನಂತರ ಇನ್ನು ಯಾವುದೇ ಸಣ್ಣ ಪುಟ್ಟ ಹೋರಾಟಗಳಿರಲಿ, ಪ್ರತಿ 3 ದಿವಸಕ್ಕೊಮ್ಮೆ ನೋಡ್ರಿ, ಶಿವಲಿಂಗ ತಿರ್ಕಿ ಅವರ ಪೇಪರ್ ಒಳಗೆ ಅಧಿಕಾರಿಗಳ ಫೋಟೋ ಆಗಲಿ, ಶಾಸಕರು ಕೂಡ ಜಗಳ ಫೋಟೋ ಆಗಲಿ, ಅಥವಾ ಯಾವ್ದಾದ್ರು ಒಂದು ಕೊಳಚೆ ಪ್ರದೇಶದೊಳಗ ನೇಕಾರಿಗೆ ಸಿಗುವಂತ ಸೌಲಭ್ಯಗಳನ್ನು, ಹಿಂದುಳಿದ ವರ್ಗಗಳಿಗೆ ಸಿಗುವಂತ ಸೌಲಭ್ಯಗಳಿಗಾಗಿ ಹೋರಾಟ ಮಾಡ್ತಾ ಇರುವಂತ ಫೋಟೋಗಳು ಪ್ರತಿ 3 ದಿವಸಕ್ಕೊಮ್ಮೆ ಪೇಪರ್ಗಳು ಇದ್ದೇ ಇರ್ತಾವ. ಎಲ್ಲ ರಾಜ್ಯ ಮತ್ತು ಎಲ್ಲ ಪೇಪರ್ಗಳು ಇರ್ತಾವ. ಅಂತ ಒಂದು ಅತೀತ ಹೋರಾಟಗಾರರು ಅವರು. ಕರ್ನಾಟಕ ಸರ್ಕಾರದ ಈ ಹಿಂದುಳಿದ ವರ್ಗಗಳ MD ಜೊತೆ, ಕಮಿಷನರ್ ಕೂಡ, ಜಿಲ್ಲಾಧಿಕಾರಿ ಕೂಡ ರಗಡ್ ಹೋರಾಟಗಳನ್ನ ಅವ್ರು ಮಾಡಿದ್ದಾರೆ. ನೀವು ಯಾವ್ಯಾವ ಯಾವಾಗ ಯಾವಾಗ ನೀವು ಸಾಫ್ಟ್ ಆಗಿ ಮೊದಲು ಅರ್ಜಿ ಹಾಕಿ, ಸಾಫ್ಟ್ ಆಗಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆಗ್ಲಿಲ್ಲ, ಸಾಫ್ಟ್ ಮಾರ್ಗದೊಳಗೆ ಯಾರೂ ಹಣಿಲಿಲ್ಲ ಅಂತಂದ್ರೆ ಶಿವಲಿಂಗ ತಿರ್ಗಿ ತಗೊಂಡು ಕುಸ್ತಿ ಹಿಡಿದು ಅಷ್ಟು ಜಿಗಟ್ ಮನುಷ್ಯ ಅದಾರ. ಈಗ ನಮ್ಮದು ಒಂದು ಸಣ್ಣ ಒಂದು ಹೋರಾಟದ ಅವ್ರ ನೇತೃತ್ವದೊಳಗ ಮಾಡ್ತೀವಿ, ಅಷ್ಟು ಕೆಪಾಸಿಟಿ ಅವ್ರಿಗೆ ಐತಿ ನಿಜವಾಗ್ಲೂ. ಅದಕ್ಕಾಗಿ ನಮ್ಮದೊಂದು ಮೂಡಲ್ಗೆ ಒಂದು ಸಮಸ್ಯೆ ಬಂದಿತ್ತು. ಒಬ್ಬ ಹುಡುಗದ್ದು ಒಬ್ಬ ಯಾರೋ ಸೇರಿಸಿ.